ಮನೆ ಮುಂದಿನ ಅಂಗಳದಲ್ಲಿ ಅದೇ ಮನೆಯ ಸೊಸೆ ಸತ್ತು ಮಲಗಿದ್ಲು. ಅವಳ ಮೃತದೇಹವನ್ನ ಹೂತ್ ಹಾಕಿ ಅದರ ಮೇಲೆ ಸ್ಟೆಪ್ಸ್ ಮಾಡಿದ್ರು ಪಾಪಿಗಳು. ಕೊಲೆ ಮಾಡಿದ್ದು ಅಲ್ಲದೆ ಅವಳೇ ಮನೆ ಬಿಟ್ಟು ಓಡ್ ಹೋಗಿದ್ದಾಳೆ ಅಂತ ಕಥೆ ಕಟ್ಟಿದ್ರು. ಪಾಪ ಆ ಹೆಣ್ಣು ಮಗಳ ತಂದೆ ಮಗಳನ್ನ ಹುಡ್ಕೋಕೆ ಬರ್ತಾರೆ. ನಾನು ನನ್ನ ಮಗಳ ಸಮಾಧಿ ಮೇಲೆ ನಿಂತಿದ್ದೀನಿ, ಈ ಸ್ಟೆಪ್ಸ್ ಕೆಳಗೆ ನನ್ನ ಮುದ್ದಿನ ಮಗಳ ಶವ ಇದೆ ಅನ್ನೋದು ಆ ತಂದೆಗೆ ಗೊತ್ತೇ ಇರಲಿಲ್ಲ. ಹಾಗಾದ್ರೆ ಏನಿದು ಘಟನೆ? ಎಲ್ಲಿ ನಡೆದಿರೋದು? ಇಲ್ಲಿ ಮನೆ ಅಂಗಳದಲ್ಲಿ ಸಮಾಧಿಯಾಗಿರೋ ಆ ಹೆಣ್ಣು ಮಗಳು ಯಾರು? ಈ ಎಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾನ್ ಸಮೀನಾ. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಹರಿಯಾಣದ ಫರೀದಾಬಾದ್ನಿಂದ. ಫರೀದಾಬಾದ್ ಜಿಲ್ಲೆಯ ರೋಷನ್ ನಗರದ ಮನೆ ನಂಬರ್ 61ರಲ್ಲಿ ಅರುಣ್ ಕುಮಾರ್ ಎಂಬಾತ ತನ್ನ ಹೆಂಡತಿ, ಅಪ್ಪ ಅಮ್ಮ ಮತ್ತು ತಂಗಿ ಜೊತೆ ಇದ್ದ. ಈ ಅರುಣ್ ಕುಮಾರ್ ವೃತ್ತಿಯಲ್ಲಿ ಬಿಸ್ನೆಸ್ ಮ್ಯಾನ್. ಇವನದ್ದು ಒಂದು ಫ್ಯಾಕ್ಟ್ರಿ ಕೂಡ ಇತ್ತು. ಸ್ಪೋರ್ಟ್ಸ್ ಬಟ್ಟೆಗಳು ಮತ್ತು ಪ್ರಾಡಕ್ಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದ. 2023ರಲ್ಲಿ ಉತ್ತರ ಪ್ರದೇಶದ ಶಿಕೋಹಾಬಾದ್ ನಿವಾಸಿ ಹಕೀಂ ಸಾಬ್ ಮಗಳು ತನು ಸಿಂಗ್ ಎಂಬವಳನ್ನ ಮದುವೆ ಆಗಿದ್ದ. ಮದುವೆ ಆದ ಕೆಲವು ದಿನ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಕಿರಿಕಿರಿ ಶುರುವಾಗಿತ್ತು. ಎಷ್ಟೋ ಸಲ ತನು ಮನೆಗೆ ಬಂದು ಅಪ್ಪನ ಹತ್ರ ಕಷ್ಟ ಹೇಳ್ಕೊಂಡಿದ್ಲು. ಮಗಳಿಗೆ ಹೇಗೋ ಸಮಾಧಾನ ಮಾಡಿ ಮತ್ತೆ ಗಂಡನ ಮನೆಗೆ ಕಳಿಸಿಕೊಟ್ಟಿದ್ರು. ಯಾಕೋ ಕೆಲವು ದಿನಗಳಿಂದ ಮಗಳು ಫೋನ್ ಮಾಡಿಲ್ವಲ್ಲ ಅಂತ ಅಪ್ಪ ಹಕೀಂ ಸಿಂಗ್ ಮಗಳ ಮನೆಗೆ ಹೋಗಿ ವಿಚಾರಿಸ್ತಾರೆ. ಅಳಿಯ ಮತ್ತು ಬೀಗರು, ನಿಮ್ಮ ಮಗಳು ಎಲ್ಲೋ ಓಡ್ ಹೋಗಿದ್ದಾಳೆ, ಎಲ್ಲಿದ್ದಾಳೋ ಗೊತ್ತಿಲ್ಲ, ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹುಡುಕ್ತಾ ಇದ್ದೀವಿ ಅಂತಾರೆ. ವಿಷಯ ತಿಳಿದು ಅಪ್ಪನಿಗೆ ಗಾಬರಿಯಾಗುತ್ತೆ. ಹಕೀಂ ಸಿಂಗ್ ಕೂಡ ತನುಳನ್ನ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ಇತ್ತ ಏಪ್ರಿಲ್ 24ಕ್ಕೆ tanu Singh ಗಂಡ ಅರುಣ್ ನವೀನ್ ನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ ತನ್ನ ಹೆಂಡತಿಯ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿದ್ದ. ಸರ್, ನನ್ನ ಹೆಂಡತಿ ತನು ಅಂತ, ಅವಳು ನಿನ್ನೆಯಿಂದ ಕಾಣ್ತಾ ಇಲ್ಲ, ದಯವಿಟ್ಟು ಹುಡುಕಿ ಕೊಡಿ. ಅವಳು ಸ್ವಲ್ಪ ಬುದ್ಧಿಮಾಂದ್ಯೆ, ಮೆಂಟಲಿ ಚಾಲೆಂಜ್ಡ್ ಆಗಿದ್ರಿಂದ ಯಾವತ್ತೂ ಮನೆಯಿಂದ ಹೋಗ್ತಾ ಇರಲಿಲ್ಲ. ಆದರೆ ಎಲ್ಲಿ ಹೋಗಿದ್ದಾಳೋ ಗೊತ್ತಾಗ್ತಿಲ್ಲ ಅಂತ ಅತ್ತು ಕರೆದು ಡ್ರಾಮಾ ಮಾಡಿದ್ದ. ನಮ್ಮಿಬ್ಬರ ಮಧ್ಯೆ ಏನೂ ಪ್ರಾಬ್ಲಮ್ ಇರಲಿಲ್ಲ, ಅವಳು ತುಂಬ ಒಳ್ಳೆ ಹುಡುಗಿ, ಹಿಂಗೆ ಯಾವತ್ತೂ ಆಗಿಲ್ಲ ಸರ್ ಅಂತ ಗೋಳಾಡಿದ್ದ. ಸರಿ ಅಂತ ಪೊಲೀಸರು ಅವಳ ಫೋಟೋ ಇಸ್ಕೊಂಡು ನಾವು ಹುಡುಕ್ತೀವಿ ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆದರೆ ಪೊಲೀಸರು ಈ ಕೇಸನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಬಟ್ ಗಂಡ ಅರುಣ್ ಮಾತ್ರ ಪೊಲೀಸ್ ಸ್ಟೇಷನ್ಗೆ ಬಂದು ಬಂದು ಹೆಂಡತಿ ಬಗ್ಗೆ ಏನಾದರೂ ಗೊತ್ತಾಯ್ತಾ ಸರ್, ನನ್ಗೆ ಯಾಕೋ ತುಂಬ ಟೆನ್ಷನ್ ಆಗ್ತಾ ಇದೆ, ಬೇಗ ಹುಡುಕಿ ಕೊಡಿ ಅಂತ ಮನವಿ ಮಾಡ್ತಾನೆ. ಯಾವಾಗ ಅರುಣ್ ಪ್ರತಿದಿನ ಪೊಲೀಸ್ ಸ್ಟೇಷನ್ಗೆ ಬರೋಕೆ ಸ್ಟಾರ್ಟ್ ಮಾಡ್ತಾನೋ ಪೊಲೀಸರ ಮೇಲೂ ಪ್ರೆಷರ್ ಜಾಸ್ತಿ ಆಗುತ್ತೆ. ಸರಿ, ಹೋಗಿ ಮನೆಯಲ್ಲಿ ವಿಚಾರಣೆ ಮಾಡ್ಕೊಂಡು ಬರೋಣ ಅಂತ ಪೊಲೀಸರು ಅರುಣ್ ಮನೆಗೆ ಬರ್ತಾರೆ. ಅಕ್ಕಪಕ್ಕದವರ ಹತ್ರ ತನು ಬಗ್ಗೆ, ಗಂಡನ ಬಗ್ಗೆ, ಅತ್ತೆ ಮಾವನ ಬಗ್ಗೆ ಎಲ್ಲ ಕೇಳ್ತಾರೆ. ಜೊತೆಗೆ ತನು ಫೋಟೋ ಬೇರೆ ಎಲ್ಲ ಸ್ಟೇಷನ್ಗೂ ಸರ್ಕ್ಯುಲೇಟ್ ಮಾಡ್ತಾರೆ.
Bus stand, railway station, mall, market ಹೀಗೆ ಎಲ್ಲೆಲ್ಲಿ ಕ್ರೌಡೆಡ್ ಪ್ಲೇಸ್ ಇದೆಯೋ ಅಲ್ಲೆಲ್ಲ ಇವಳ ಫೋಟೋ ಅಂಟಿಸಿ ಇವಳ ಬಗ್ಗೆ ಗೊತ್ತಾದರೆ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಅಂತ ನಂಬರ್ ಹಾಕ್ತಾರೆ. ಹುಡುಕಿ ಕೊಟ್ಟವರಿಗೆ ಪ್ರೈಸ್ ಕೂಡ ಕೊಡ್ತೀವಿ ಅಂತಾನು ಹೇಳ್ತಾರೆ. ಆದರೆ ಅವಳ ಬಗ್ಗೆ ಸುಳಿವೇ ಸಿಗಲ್ಲ. 20 ದಿನ ಕಳೆದ್ರೂ ತನು ಸುಳಿವೇ ಸಿಗಲ್ಲ. ಅತ್ತೆ ಮಾವ, ಅಪ್ಪ ಅಮ್ಮ, ಅಣ್ಣಂದಿರು ಎರಡೂ ಕುಟುಂಬದವರು ಸೇರ್ಕೊಂಡು ತನುಳನ್ನ ಹುಡುಕ್ತಾರೆ. ಯಾವಾಗ ಮಗಳು ಮಿಸ್ಸಿಂಗ್ ಅಂತ ಅಪ್ಪನಿಗೆ ಗೊತ್ತಾಗುತ್ತೋ ಆಗ್ಲಿಂದಲೇ ಅಪ್ಪ ಹಕೀಮ್ ಸಿಂಗ್ಗೆ ಯಾಕೋ ಮನಸ್ಸಲ್ಲಿ ಕಳವಳ ಶುರುವಾಗಿತ್ತು. ಅಪ್ಪನಿಗೆ ಮಗಳು ಹಲವು ಸಲ ಕನಸಲ್ಲಿ ಬರ್ತಾಳೆ. ಕನಸಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಿರ್ತಾಳೆ. ಅಪ್ಪ ಪ್ಲೀಸ್ ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ ಅಪ್ಪ ಅಂತ ಹೇಳ್ತಿರ್ತಾಳೆ. ಅಪ್ಪನಿಗೆ ಕಣ್ಣು ಮುಚ್ಚಿದ್ರೆ ಸಾಕು ಮಗಳದ್ದೇ ಕನಸು ಕಾಡ್ತಿತ್ತು. ಮಗಳು ಯಾವುದೋ ದೊಡ್ಡ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾಳೆ ಅನ್ನೋದು ಅಪ್ಪನಿಗೆ ಗೊತ್ತಾಗಿ ಹೋಗಿತ್ತು. ಹೀಗಿರುವಾಗಲೇ ಒಂದಿನ ತನು ತವರು ಮನೆಗೆ ಒಂದು ಲೆಟರ್ ಬರುತ್ತೆ. ಅದರಲ್ಲಿ ನನಗೆ ಒಬ್ಬ ಹುಡುಗ ಇಷ್ಟ ಆಗಿದ್ದಾನೆ, ಅವನು ಕಂಪ್ಯೂಟರ್ ಇಂಜಿನಿಯರ್, ನಾನು ಅವನ ಜೊತೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದೀನಿ, ಒಂದೆರಡು ಸಲ ನಿಮ್ಮನ್ನ ಭೇಟಿಯಾಗಬೇಕು ಅನ್ಕೊಂಡೆ, ಆದರೆ ಧೈರ್ಯ ಸಾಕಾಗ್ಲಿಲ್ಲ. ನಾನು ಸೆಟ್ಲ್ ಆದ ನಂತರ ಮತ್ತೆ ನಾನೇ ಮನೆಗೆ ಬರ್ತೀನಿ, ಆವಾಗ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ ಅಂತ ಬರ್ದಿದ್ಲು. ಈ ಲೆಟರ್ ಓದಿದ ಮೇಲೆ ತನು ಕುಟುಂಬದವರಿಗೆ ಸ್ವಲ್ಪ ಸಮಾಧಾನ ಆಯಿತು. ಆದರೆ ಅವಳು ಎಲ್ಲಿದ್ದಾಳೆ ಅನ್ನೋ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ತನು ಗಂಡ ಅರುಣ್ ಪೊಲೀಸರಿಗೆ ಈ ಲೆಟರ್ ತೋರಿಸಿ ಪ್ಲೀಸ್ ಬೇಗ ಹುಡುಕಿ ಕೊಡಿ ಅಂತ ಮನವಿ ಮಾಡಿದ್ದ. ಹೀಗೆ 2 ತಿಂಗಳು ಕಳೆದೋಯ್ತು. ಆದರೂ ತನು ಬಗ್ಗೆ ಏನೂ ಗೊತ್ತಾಗ್ಲಿಲ್ಲ. ಆಗ ತನು ತಂದೆ ಹಕೀಮ್ ಸಿಂಗ್ ಸೀದಾ ಹೈಯರ್ ಆಫೀಸರ್ ಹತ್ರ ಹೋಗೋಣ ಅಂತ ನಿರ್ಧರಿಸ್ತಾರೆ. ಅವತ್ತು ಜೂನ್ 14, 2025. ತನು ಅಪ್ಪ ಹಕೀಮ್ ಸಿಂಗ್ ಸೀದಾ DCP Usha Kundu ಅವರ ಆಫೀಸ್ ಹೋಗ್ತಾರೆ. ಮೇಡಮ್, 20 ದಿನಗಳ ಮೇಲಾಯಿತು ನನ್ನ ಮಗಳು ಕಾಣೆಯಾಗಿ, ಏನೂ ಗೊತ್ತಾಗಿಲ್ಲ, ಹೇಗಾದರೂ ಮಾಡಿ ನನ್ನ ಮಗಳನ್ನು ಹುಡುಕಿ ಕೊಡಿ ಮೇಡಮ್ ಅಂತ ಕಣ್ಣೀರು ಹಾಕ್ತಾರೆ. ಜೊತೆಗೆ ಮದುವೆ ಆದಮೇಲೆ ಮಗಳಿಗೆ ತುಂಬ ಟಾರ್ಚರ್ ಕೊಡ್ತಿದ್ರು, ಆದರೆ ಇತ್ತೀಚೆಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅಂತಾನೂ ಅಳಿಯನ ಮನೆಯವರ ಬಗ್ಗೆ ಹೇಳ್ತಾರೆ. DCP Usha ಅವರು ಸಮಾಧಾನ ಮಾಡಿ ಎಲ್ಲಿದ್ರು ನಾನು ನಿಮ್ಮ ಮಗಳನ್ನು ಹುಡುಕಿ ತರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರೆ. ತಕ್ಷಣ ನವೀನ್ ನಗರ್ ಪೊಲೀಸ್ ಸ್ಟೇಷನ್ನಿಂದ ಈ ಕೇಸನ್ನ CBIಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆಗ ಫೀಲ್ಡಿಗೆ ಇಳಿದಿದ್ದೇ crime branch team. Investigation start ಮಾಡ್ತಾರೆ. ಒಬ್ಬ ಪೊಲೀಸ್ ಇನ್ಫಾರ್ಮರ್ ಒಂದು ಟಿಪ್ ಕೊಡ್ತಾನೆ. ಒಂದ್ಸಲ ಮನೆ ಮುಂದಿರೋ ಗುಂಡಿ ಚೆಕ್ ಮಾಡಿ ಸರ್ ಅಂತ ಹೇಳ್ತಾನೆ. ಪೊಲೀಸರು ಮೊದಲು ಲೇಔಟ್ನ ಸ್ಕೆಚ್ ತೆಗೆದು ನೋಡ್ತಾರೆ. ಸ್ಕೆಚ್ ಪ್ರಕಾರ ಅವರ ಮನೆ ಮುಂದೆ ಯಾವುದೇ ಚರಂಡಿ ಹಾದು ಹೋಗಿಲ್ಲ. ಆದರೂ ಅರುಣ್ ಮನೆ ಮುಂದೆ ಈ ಗುಂಡಿ ಯಾಕೆ ತೋಡಿದ್ದಾರೆ ಅನ್ನೋ ಬಗ್ಗೆ ಅನುಮಾನ ಬರುತ್ತೆ. ಈ ಬಗ್ಗೆ ವಿಚಾರಿಸಿದಾಗ ಅರುಣ್ ಸಿಂಗ್ ಅಪ್ಪ ಭೂಪ್ ಸಿಂಗ್ ಮತ್ತು ತಾಯಿ ಸೋನಿಯಾ ಸಿಟ್ಟಾಗ್ಬಿಡ್ತಾರೆ. ಏನ್ ಸರ್ ಮಾತಾಡ್ತೀರಾ, ನಮಗೆ ಚರಂಡಿ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಗಲೀಜ್ ನೀರ್ ಎಲ್ಲಿ ಹೋಗ್ಬೇಕು, ಅದಕ್ಕೆ ನಾವೇ ಗುಂಡಿ ತೋಡಿಸಿದ್ವಿ ಅಂತಾರೆ. ಯಾವಾಗ ಮನೆಯವರು ಹೀಗೆ ರ್ಯಾಶ್ ಆಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೋ ಅಲ್ಲೇ ಪೊಲೀಸರಿಗೆ ಅನುಮಾನ ಗಟ್ಟಿಯಾಗಿತ್ತು.
ಗುಂಡಿ ಅಗೆಸಿದ್ದ ರಾಜ್ ಮಿಸ್ತ್ರಿ ಮತ್ತು ಕಾರ್ಮಿಕರನ್ನ ಸ್ಥಳಕ್ಕೆ ಕರೆಸ್ತಾರೆ. ಈ ಗುಂಡಿ ಯಾರು ತೆಗ್ಸಿದ್ದು, ಯಾವಾಗ ತೆಗ್ಸಿದ್ದು ಅಂತ ಸ್ವಲ್ಪ ಗದರಿ ಕೇಳ್ತಾರೆ. ಅದಕ್ಕೆ ರಾಜ್ ಮಿಸ್ತ್ರಿ, ಸರ್, ಈ ಮನೆಯವರು ನನಗೆ ಚರಂಡಿಗೆ ಅಂತ 10 ಅಡಿ ಗುಂಡಿ ತೆಗೆಯೋಕೆ ಹೇಳಿದ್ರು. ನಾವು ತೆಗೆದು ಹಾಗೇ ಬಿಟ್ಟು ಹೋದ್ವಿ. ಆದ್ರೆ ಯಾವ ಕೆಲಸಕ್ಕೆ ಗುಂಡಿ ತೋಡಿದ್ವೋ ಆ ಕೆಲಸನೇ ಆಗಿರ್ಲಿಲ್ಲ. ಆದ್ರೆ ಮಾರನೇ ದಿನ ಬೆಳಗ್ಗೆ ನಾವು ಬರೋಕ್ಕೂ ಮುಂಚೆನೆ ಮನೆಯವರೇ ಸೇರ್ಕೊಂಡು ಗುಂಡಿ ಮುಚ್ಚಿಬಿಟ್ಟಿದ್ರು. ಗುಂಡಿ ನಾವೇ ಮುಚ್ಚಿಬಿಟ್ವಿ, ಮನೆ ಮುಂದೆ 2 ಸ್ಟೆಪ್ಸ್ ಕಟ್ಬಿಡಿ ಅಂದ್ರು. ಅದಕ್ಕೆ ನಾವು ಸ್ಟೆಪ್ಸ್ ಕಟ್ಟಿ ಹೋಗ್ಬಿಟ್ವಿ, ಬಾಕಿ ನಮ್ಗೇನು ಗೊತ್ತಿಲ್ಲ ಸರ್ ಅಂತಾರೆ. ಅಲ್ಲಿಗೆ ಈ ಮನೆಯವರು ನಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ತಮ್ಮ ಸ್ಟೈಲ್ನಲ್ಲಿ ವಿಚಾರಣೆ ಆರಂಭಿಸ್ತಾರೆ. ಯಾವಾಗ ಪೊಲೀಸರಿಗೆ ಗೊತ್ತಾಗಿದೆ ವಿಷಯ ಅನ್ನೋದು ಮನೆಯವರಿಗೆ ತಿಳಿತೋ ಎಲ್ಲವನ್ನ ಬಾಯ್ಬಿಟ್ಟಿದ್ರು. ಅವ್ರ ಮಾತು ಕೇಳಿ ಒಂದು ಕ್ಷಣ ಪೊಲೀಸರು ದಂಗಾಗಿ ಹೋಗಿದ್ರು. ತಕ್ಷಣ JCB ಕರೆಸಿ ಆ ಜಾಗ ಅಗಿಯೋಕೆ ಹೇಳ್ತಾರೆ. 10 ಅಡಿ ಆಳ ಅಗೆದಾಗ ಅಲ್ಲಿ ತನು ಮೃತದೇಹ ಸಿಕ್ಕಿತ್ತು. ಅಂದ್ರೆ ಕೊಲೆ ಮಾಡಿ ಅವಳ ಬಾಡಿಯನ್ನ ಅಲ್ಲಿ ಮನೆ ಮುಂದೆ ಹೂತಾಕಿದ್ರು. ತನು ಬಾಡಿ ಮೇಲಕ್ಕೆತ್ತಿ ಪ್ರೊಸೀಜರ್ ಎಲ್ಲ ಮುಗಿಸಿ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಜೊತೆಗೆ ತನು ಕೊಲೆ ಆರೋಪದಲ್ಲಿ ಅತ್ತೆ ಸೋನಿಯಾ ಮತ್ತು ಭೂಪ್ ಸಿಂಗ್ನನ್ನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಸ್ಟೇಷನ್ನಲ್ಲಿ ಕೂರಿಸಿ ಸರಿಯಾಗಿ ಬಿಸಿ ಮುಟ್ಟಿಸಿದಾಗ ಇಬ್ರು ಸ್ಟೋರಿ ಹೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಜೂನ್ 21, 2023. ಅರುಣ್ ಕುಮಾರ್ ಸಿಂಗ್ ಮತ್ತು tanu singh rajput ಮದುವೆ ಆಗಿತ್ತು. ಮದುವೆ ಆದ ಹೊಸದ್ರಲ್ಲಿ ಎಲ್ಲ ಚೆನ್ನಾಗಿತ್ತು. ಇಬ್ರು ಖುಷಿ ಖುಷಿಯಾಗೇ ಇದ್ರು. ಆದ್ರೆ ದಿನ ಕಳೆದಂತೆ ಇಬ್ಬರ ಮಧ್ಯೆ ಜಗಳ ಸ್ಟಾರ್ಟ್ ಆಗಿತ್ತು. ಇಬ್ರು ತುಂಬಾ ಕಿತ್ತಾಡ್ತಾ ಇದ್ರು. ಹೋಗ್ತಾ ಹೋಗ್ತಾ ಅರುಣ್ಗೆ ತನು ಇಷ್ಟ ಆಗ್ತಾ ಇರಲಿಲ್ಲ. ಪ್ರತಿದಿನ ತನು ಅತ್ತೆ ಮಾವ ಗಂಡ ಅಂತಾನು ನೋಡದೆ ಜಗಳ ಮಾಡ್ತಿದ್ಲು ಅಂತ ಪೊಲೀಸರ ಮುಂದೆ ಹೇಳಿದ್ರು. ಒಂದ್ಸಲ ನಮ್ ಜೊತೆ ಜಗಳ ಮಾಡ್ಕೊಂಡು ತವರಿಗೆ ಹೋಗ್ಬಿಟ್ಟಿದ್ಲು. ಅಲ್ಲೇ 1 ವರ್ಷ ಇದ್ಲು. ನಂತರ ರಾಜಿ ಪಂಚಾಯಿತಿ ಆಗಿ ಮತ್ತೆ ಮನೆಗೆ ಕರ್ಕೊಂಡು ಬಂದಿದ್ವಿ ಅಂತ ಅತ್ತೆ ಸೋನಿಯಾ ಹೇಳ್ತಾಳೆ. ತನು ಇನ್ಮುಂದೆ ಆರಾಮಾಗಿರ್ಬೋದು ಅಂದ್ಕೊಂಡು ಮನೆಗೆ ಬಂದಿದ್ಲು. ಆದ್ರೆ ಈ ಬಾರಿ ಮನೆಗೆ ಬಂದಾಗ ಜಗಳ ಇನ್ನೂ ಜಾಸ್ತಿ ಆಗಿತ್ತು. ಅದಕ್ಕೆ ನಾನು, ಭೂಪ್ ಸಿಂಗ್, ಅರುಣ್ ಸೇರ್ಕೊಂಡು ತನುಳನ್ನ ಕೊಲ್ಲೋ ಪ್ಲಾನ್ ಮಾಡಿದ್ವಿ ಅಂತಾರೆ. ಅದು ಎಂಥ ಖತರ್ನಾಕ್ ಪ್ಲಾನ್ ಗೊತ್ತಾ? ಅವತ್ತು 15 ಏಪ್ರಿಲ್ 2025. ತನು ಅತ್ತೆ ಸೋನಿಯಾಳನ್ನ ಉತ್ತರ ಪ್ರದೇಶದ ಒಂದು ಮದುವೆಗೆ ಕಳಿಸ್ಬಿಡ್ತಾರೆ. ಮನೆಯಲ್ಲಿ ತನು ಮಾವ ಭೂಪ್ ಸಿಂಗ್, ಗಂಡ ಅರುಣ್ ಸಿಂಗ್ ಮತ್ತು ನಾದಿನಿ ಕಾಜಲ್ ಸೇರಿದಂತೆ ಟೋಟಲ್ 4 ಜನ ಇರ್ತಾರೆ. ಅವತ್ತು ರಾತ್ರಿ ಗಂಡ ಅರುಣ್ ಮತ್ತು ಮಾವ ಊಟ ಮಾಡಲ್ಲ. ಬದಲಿಗೆ ಕಾಜಲ್ ಮತ್ತು ತನು ಊಟದಲ್ಲಿ ನಶೆ ಬರೋ ಮಾತ್ರೆ ಮಿಕ್ಸ್ ಮಾಡಿಬಿಡ್ತಾರೆ. ಊಟ ಮಾಡಿಕೊಂಡು ಕಾಜಲ್ ತನ್ನ ರೂಮಿಗೆ ಹೋಗ್ತಾಳೆ. ತನು ಕೂಡ ಊಟ ಮುಗಿಸಿ ಮಲ್ಗೋಕೆ ಹೋಗ್ತಾಳೆ. ಮಾತ್ರೆಯಿಂದಾಗಿ ಸ್ವಲ್ಪ ಹೊತ್ತಲ್ಲೇ ಡೀಪ್ ಸ್ಲೀಪ್ಗೆ ಜಾರಿ ಬಿಡ್ತಾಳೆ. ಸ್ವಲ್ಪ ಸಮಯದ ಬಳಿಕ ಅರುಣ್ ಹೆಂಡತಿ ಮಲಗಿರೋದನ್ನ ಕನ್ಫರ್ಮ್ ಮಾಡಿಕೊಂಡು ಅಪ್ಪನಿಗೆ ಸಿಗ್ನಲ್ ಕೊಡ್ತಾನೆ. ಪಾಪಿ ಭೂಪ್ ಸಿಂಗ್ ಮಲಗಿದ್ದ ಸೊಸೆಯನ್ನ ದುಪಟ್ಟ ತಗೊಂಡು ಕತ್ತು ಹಿಸುಕಿ ಸಾಯಿಸಿ ಬಿಡ್ತಾನೆ. ಪೊಲೀಸರು ಹೇಳೋ ಪ್ರಕಾರ ಗಂಡ ಅರುಣ್ ತನು ಪ್ರಜ್ಞೆ ತಪ್ಪಿದ್ದಾಳೆ, ಏನ್ ಮಾಡ್ತಿರೋ ಮಾಡಿ ಅಂತ ಹೇಳಿ ರೂಮಿಂದ ಹೊರಗೆ ಹೋದ್ನಂತೆ.
ಆಗ ರೂಮ್ಗೆ ಬಂದ ಭೂಪ್ ಸಿಂಗ್ ಸೊಸೆ ಮೇಲೆ ಅತ್ಯಾಚಾರ ಮಾಡಿದ್ನಂತೆ. ನಂತರ ದುಪಟ್ಟ ತಗೊಂಡು ಕತ್ತು ಬಿಗಿದು ಕೊಲೆ ಮಾಡಿದ್ದಾನೆ ಅಂದಿದ್ದಾರೆ. ಮಾವ ಎಂಥ ಅಸಹ್ಯ ಕೆಲಸ ಮಾಡಿದ್ದಾನೆ ನೋಡಿ. ಸೊಸೆ ಮಗಳ ಸಮಾನ ಅಲ್ವಾ? ಅಂಥವಳ ಮೇಲೆ ಅತ್ಯಾಚಾರ ಮಾಡಿ ಕೊಲ್ಲೋದು ಅಂದ್ರೆ ನಿಜಕ್ಕೂ ಹೇಯ ಕೃತ್ಯ. ಕೊಲೆ ಮಾಡಿದ ನಂತರ ಇಬ್ರು ಸೇರ್ಕೊಂಡು ತನು ಬಾಡಿ ಎತ್ಕೊಂಡು ಹೋಗಿ ಮನೆ ಮುಂದೆ ಆಗದಿದ್ದ ಗುಂಡಿಯಲ್ಲಿ ಹಾಕಿ ರಾತ್ರೋರಾತ್ರಿ ಮುಚ್ಚಿಬಿಡ್ತಾರೆ. ಮಾರನೇ ದಿನ ಕಾರ್ಮಿಕರು ಬಂದು ನೋಡಿ, ಯಾಕೆ ಸಾಬ್ ಗುಂಡಿ ಮುಚ್ಚಿಬಿಟ್ರಿ ಅಂತ ಕೇಳಿದಾಗ, ಏನಿಲ್ಲ ಕೆಲಸ ಆಗೋಯ್ತು, ಅದಕ್ಕೆ ನಾವೇ ಮುಚ್ಚಿಬಿಟ್ವಿ, ನೀವು ಅಲ್ಲಿ ಸ್ಟೆಪ್ಸ್ ಮಾಡಿಬಿಡಿ ಅಂದಿದ್ರಂತೆ. ಎಂಥ ದುರಂತ ನೋಡಿ. ಮಗಳು 2-3 ದಿನದಿಂದ ಕಾಲ್ ಮಾಡಿಲ್ಲ ಅಂತ ವಿಚಾರಿಸೋಕೆ ಬಂದ ತನು ಅಪ್ಪ ಹಕೀಮ್ ಸಿಂಗ್ ಅದೇ ಮಣ್ಣು ಮುಚ್ಚಿದ್ದ ಗುಂಡಿ ಮೇಲೆ ನಿಂತು ಮಾತಾಡಿದ್ದಾರೆ. ತಾನು ನಿಂತಿರೋದು ನನ್ನ ಮುದ್ದಿನ ಮಗಳ ಸಮಾಧಿ ಮೇಲೆ ಅನ್ನೋದು ಪಾಪ ಆ ಬಡಪಾಯಿಗೆ ಗೊತ್ತೇ ಆಗಿಲ್ಲ. ಅಷ್ಟೇ ಅಲ್ಲ, ಪೊಲೀಸರು ಕೂಡ ವಿಚಾರಣೆಗೆ ಬಂದಾಗ ಹಲವು ಸಲ ಇದೇ ಗುಂಡಿ ಮೇಲೆ ತಿರುಗಾಡಿ ಹೋಗಿದ್ರು. ಹೆಚ್ಚು ಕಮ್ಮಿ 2 ತಿಂಗಳು ಇದೇ ಸಮಾಧಿ ಮೇಲೆ ಜನ ಕೂಡ ಓಡಾಡಿದ್ದಾರೆ. ಕೊನೆಗೂ ತನು ಬಾಡಿ ಮನೆ ಮುಂದಿನ ಗುಂಡಿಯಲ್ಲೇ ಸಿಕ್ಕಿತ್ತು. ಎಸ್ಕೇಪ್ ಆಗಿದ್ದ ಗಂಡ ಅರುಣ್ ಸಿಂಗ್ನನ್ನು ಪೊಲೀಸರು ಒದ್ದು ಎಳ್ಕೊಂಡು ಬಂದಿದ್ದಾರೆ. ವಿಚಾರಣೆ ವೇಳೆ ಸಾಯಿಸೋಕು ಮುಂಚೆ ತಂದೆ ತನ್ನ ಹೆಂಡತಿ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅನ್ನೋದು ಅರುಣ್ಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾನೆ. ಆದರೆ ತನು ಅತ್ತೆಗೆ ಎಲ್ಲ ಗೊತ್ತಿತ್ತಂತೆ. ತನು ಕೊಲೆ ಬಗ್ಗೆ ತಂಗಿ ಮಾತಾಡಿದ್ದಾರೆ. ಮದುವೆ ಆದಾಗಿಂದ ಅಕ್ಕನಿಗೆ ಗಂಡನ ಮನೆಯಲ್ಲಿ ತುಂಬಾ ಹಿಂಸೆ ಕೊಡ್ತಿದ್ರು. ವರದಕ್ಷಿಣೆ ತಗೊಂಡ್ ಬರುವಂತೆ ಸತಾಯಿಸ್ತಾ ಇದ್ರು. ಮದುವೆ ಟೈಮಲ್ಲಿ ವರದಕ್ಷಿಣೆ ಕೊಟ್ಟು ಗ್ರ್ಯಾಂಡ್ ಆಗಿ ಮದುವೆ ಮಾಡಿ ಕೊಟ್ಟಿದ್ವಿ. ಅಪ್ಪ ಅವಳ ಅಕೌಂಟ್ಗೆ ದುಡ್ಡು ಹಾಕಿದ್ರು. ಅತ್ತೆ ಮನೆಯವರು ವಿತ್ಡ್ರಾ ಮಾಡ್ಕೋತಾ ಇದ್ರು. ಅವಳಿಗೆ ಹೊಡಿತಾ ಇದ್ರು, ತುಂಬಾ ಟಾರ್ಚರ್ ಕೊಡ್ತಾ ಇದ್ರು. ಅವಳಿಗೆ ಫೋನಲ್ಲಿ ಮಾತಾಡೋಕ್ಕೂ ಬಿಡ್ತಾ ಇರಲಿಲ್ಲ. ತುಂಬಾ ಕೆಟ್ಟ ಜನ ಅವರು ಅಂತ ಅಕ್ಕನನ್ನ ನೆನೆಸ್ಕೊಂಡು ಅತ್ತಿದ್ದಾರೆ. ಮದುವೆ ಆದ ಹೊಸದ್ರಲ್ಲಿ ಗಂಡನ ಮನೆಯಲ್ಲಿ ಇರಲ್ಲ ಅಂತ ಬಂದ್ಬಿಟ್ಟಿದ್ಲು. ಅವಳು ವಾಪಸ್ ಹೋಗದೆ ಇದ್ದಿದ್ರೆ ಇವತ್ತು ಬದುಕಿರ್ತಾ ಇದ್ಲು ಅಂತ ಕಣ್ಣೀರು ಹಾಕಿದ್ದಾರೆ. ಅಕ್ಕಪಕ್ಕದ ಮನೆಯವರು ಮಾತಾಡಿ, ಇಲ್ಲಿ ಯಾವಾಗ್ಲೂ ನೀರಿನ ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಗುಂಡಿ ತೋಡಿಸಿದ್ದಾರೆ ಅಂದ್ಕೊಂಡಿದ್ವಿ, ಆದ್ರೆ ಸೊಸೆಯನ್ನೇ ಕೊಲೆ ಮಾಡಿ ಹೂತಾಕಿದ್ದಾರೆ ಪಾಪಿಗಳು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯ ತನು ಕೊಲೆ ಆರೋಪದಲ್ಲಿ ಗಂಡ ಅರುಣ್, ಮಾವ ಭೂಪ್ ಸಿಂಗ್, ಅತ್ತೆ ಸೋನಿಯಾರನ್ನ ಜೈಲಿಗೆ ಹಾಕಿದ್ದಾರೆ. ಮುಂದೆ ಕಾನೂನು ಇವರಿಗೆ ಏನ್ ಶಿಕ್ಷೆ ಕೊಡುತ್ತೋ ನೋಡ್ಬೇಕು. ಅಲ್ಲ ರೀ, ಬೇರೆ ಮನೆಯ ಒಬ್ಬ ಹೆಣ್ಣು ಮಗಳನ್ನ ಮದುವೆ ಮಾಡ್ಕೊಂಡು ಬಂದು ಹೀಗೆ ಕೊಲೆ ಮಾಡಿ ಮನೆ ಮುಂದೆನೆ ಹೂತ್ ಹಾಕಿದ್ದಾರೆ ಅಂದ್ರೆ ಇವರಿಗೆ ಎಂಥ ಶಿಕ್ಷೆ ಕೊಟ್ಟರು ಕಡಿಮೆನೆ ಅಲ್ವಾ? ಅದರಲ್ಲೂ ತಂದೆ ಸಮಾನ ಮಾವ ಸೊಸೆಯನ್ನ ಕೆಡಿಸಿ ಕೊಲೆ ಮಾಡ್ತಾನೆ, ಅದಕ್ಕೆ ಅತ್ತೆ ಮತ್ತು ಗಂಡ ಸಾಥ್ ಕೊಡ್ತಾರೆ ಅಂದ್ರೆ ಎಂಥ ನೀಚ ಜನ ಇವರು. ತನ್ನ ಮಗಳನ್ನ ಇಷ್ಟು ಬ್ರೂಟಲ್ ಆಗಿ ಕೊಲೆ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ಪಾಪ ಆ ತಂದೆಗೆ ಎಷ್ಟು ನೋವಾಗಿರ್ಬೇಕು. ಮುದ್ದು ಮಗಳನ್ನ ಕಳ್ಕೊಂಡಿರೋ ಆ ಅಪ್ಪ ಅಮ್ಮನಿಗೆ ಸಮಾಧಾನ ಮಾಡೋರು ಯಾರು? ಇಂಥ ಕೀಚಕರ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.